ಸದ್ಯಕ್ಕೆ ರೇಣುಕಾಸ್ವಾಮಿ ಅವರ ಮನೆಗೆ ಭೇಟಿ ನೀಡ್ತಿರೋರ ಸಂಖ್ಯೆ, ಅದರಲ್ಲೂ ರಾಜಕಾರಣಿಗಳು ಭೇಟಿ ನೀಡ್ತಿರುವಂಥದ್ದು. ಒಬ್ಬರಾದ್ಮೇಲೆ ಒಬ್ಬರು ಈಗ ರೇಣುಕಾಸ್ವಾಮಿ ಮನೆಗೆ ಭೇಟಿ ನೀಡುವಂಥದ್ದು ಮಾಡ್ತಿದ್ದಾರೆ. ರೇಣುಕಾ ಕುಟುಂಬಕ್ಕೆ ಸಾಂತ್ವನ ಹೇಳೋದಕ್ಕೆ ಪೈಪೋಟಿ. ಅಟ್ಲೀಸ್ಟ್ ಒಂದು ವಾರ 8 ದಿನ ಆದ್ಮೇಲಾದ್ರೂ ಕೂಡ ಇವರೆಲ್ಲ ಹೋಗ್ಬೇಕು ಅಲ್ಲಿಗೆ ಅಂತ ಅನ್ನಿಸ್ತಲ್ಲ. ಕಾಂಗ್ರೆಸ್ ಬಿಜೆಪಿ ನಾಯಕರಿಂದ ಸಾಂತ್ವನಕ್ಕೆ ರೇಸ್. ಈಗ ಬೆಳಗ್ಗೆ 10:45ಕ್ಕೆ ರೇಣುಕಾ ನಿವಾಸಕ್ಕೆ ವಿಜಯೇಂದ್ರ ಭೇಟಿ. ರೇಣುಕಾ ಫ್ಯಾಮಿಲಿಗೆ ಸಾಂತ್ವನ ಹೇಳಿದ್ದಾರೆ ಬಿವೈ ವಿಜಯೇಂದ್ರ. ಮಧ್ಯಾಹ್ನ 12:30ಕ್ಕೆ ಗೃಹ ಸಚಿವ ಪರಮೇಶ್ವರ್ ಅವರು ಭೇಟಿ ನೀಡಲಿದ್ದಾರೆ. ರೇಣುಕಾ ಕುಟುಂಬಕ್ಕೆ ಸಾಂತ್ವನ ಹೇಳಲಿರುವಂತಹ ಪರಮೇಶ್ವರ್ ಚಿತ್ರದುರ್ಗದ VRS ಬಡಾವಣೆಯಲ್ಲಿರುವಂತಹ ರೇಣುಕಾ ಮನೆ, ಅಲ್ಲಿಗೆ ಈಗ ಗೃಹ ಸಚಿವರು ಹಾಗೇನೆ ಇನ್ನೊಂದು ಕಡೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಇಬ್ಬರು ಕೂಡ ಭೇಟಿ ನೀಡ್ತಿದ್ದಾರೆ. ಘಟನೆ ಆಲ್ಮೋಸ್ಟ್ ಈ ಹತ್ಯೆ ಆಗಿ ಒಂದು ವಾರ ಆಗ್ತಿರುವಂಥ ಸಂದರ್ಭದಲ್ಲಿ ಈಗ ಕೊನೆಗೂ ಭೇಟಿ ಆಗ್ತಾ ಇದೆ. ಹೋಗಬೇಕು ಅಂತ ಅನಿಸಿದೆ ಅವರಿಗೆ. ಸೊ ಡಿ ಗ್ಯಾಂಗ್ನಿಂದ ಈಗ ಸಾಂತ್ವನ ಹೇಳೋದಕ್ಕೆ ರೇಸ್ ಶುರುವಾಗಿದೆ. ಒಂದು ಕಡೆ ಗೃಹ ಸಚಿವ ಪರಮೇಶ್ವರ್ ಮೊನ್ನೆ ಎಲ್ಲ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ, ನಿಮಗೆಲ್ಲ ಹೆಂಗೆ ಗೊತ್ತಾಗುತ್ತೆ ಇದು ಅಂತ ಮಾಧ್ಯಮದವ್ರನ್ನ ಕೇಳ್ತಾ ಇದ್ದಾರೆ. ಕೆಲವು ವಿಚಾರಗಳನ್ನು ನಾವು ಹೊರಬಂದಾಗ ಇನ್ನೊಂದು ಕಡೆ ವಿಜಯೇಂದ್ರ ಅವರು ಭೇಟಿ ನೀಡೋಕೆ ಹೋಗ್ತಿದ್ದಾರೆ.